ನಾನು D F O chief conservator ಆಗಿ ರಿಟೈರ್ ಆಗ್ಬೋದಾಗಿತ್ತು. ನಮ್ಮ ಅಪ್ಪ ಹೇಳಿದ್ರು ಎಲ್ಲೂ ಹೋಗ್ಕೊಡ್ದು ತೋಟ ನೋಡೋಕೆ ಸೀದಾ ಬಂದ್ಬಿಡ್ಬೇಕು, ಇಲ್ಲಿ ನೋಡ್ಕೊಳ್ಳೋರು ಯಾರಿಲ್ಲ ಅಂತ. ಫಾದರ್ ಇದ್ದ ಕಾಲದಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತು.
ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ಮನೆ ಈಗ ಸಖತ್ತಾಗಿದೆಯಲ್ಲ. ನಾನು ಇವಾಗೆಲ್ಲ ಒಂದು ಹತ್ತು
ಹ್ಞೂ ನಂದು ತಮ್ಮಂದು ಎಲ್ಲ ಸೇರಿ ನೂರೈವತ್ತು ಎಕರೆ ಇದೆ. ಇದು ಮನೆ ಹಳತಕ್ಕೆ, ನೆಂಟರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಕೊಡೋದಕ್ಕೆ ಬೆಳೆ ಇದು ಇಟ್ಕೊಂಡಿರೋದಷ್ಟೇ. ನೆಂಟರು ಯಾರೂ ಸಾಹುಕಾರ ಆಗಲ್ಲ, ಬರೀ ಹೋರಾಟ.
ಹೌದಾ? ಹೋರಾಟನಾ?
ಹ್ಞೂ, ಮತ್ತು ಸಾಲ ತಗೋ, ದುಡ್ಡು ಖಾಲಿ ಆದ ತಕ್ಷಣ ಬ್ಯಾಂಕಿಗೆ ಹೋಗು, ಸಾಲ ತಗೋ, ಮತ್ತೆ ಮಾಡು, ಮುಂದಿನ ಸಾಲ ವರ್ಷ ಸಾಲ ತೀರಿಸು, ಮತ್ತೆ ಸಾಲ ತಗೋ.
ಹಾಂ. ಅಲ್ಲ, ಹೆಂಗೆ ನೀವು
ಇದು ನಲವತ್ತು ವರ್ಷದಿಂದನೂ ಹಿಂಗೆ ನಡೀತಾನೆ ಇದೆ.
ಒಟ್ಟಾರೆ ಎಷ್ಟು ಜನ ಕೆಲಸ ಮಾಡ್ತಾರೆ ಇಲ್ಲಿ?
ಇದಾರೆ ಒಂದು ನಲ್ವತ್ತು ಜನ ಐವತ್ತು ಜನ ಮಾಡ್ತಾರೆ. ಭಾಳ ಜನ ಪ್ರಯತ್ನ ಪಟ್ಟಿದ್ದಾರೆ ಲವಂಗ ಗಿಡ ಬೆಳೆಯೋಕ್ಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಇಲ್ಲಿ ತನಕ ಈ ಹೈಟ್ ಬಂದ್ಬಿಟ್ರೆ ಆಮೇಲೆ ಹೋಗ್ಬಿಡುತ್ತೆ ಮೇಲೆ. ಬೋರೆ ಬೋರೆ ಗಿಡ, ಕಾಡು ಬೋರೆ ಗಿಡ, ಇದೊಂದು ಸ್ವಲ್ಪ ವೈಲ್ಡ್ ಇದು. ಲವಂಗ, ಬಸಳೆ ಸೊಪ್ಪು, ಪಾಲ್ಸ ಅಂತ ಹೇಳಿ ತಡಸಲ್ ಜಾತಿದು ಹಣ್ಣಿನ ಗಿಡ ಇದು.
ಓಕೆ.
ಓ, ಇದೊಂದು ಕವೆ ಕವಟೆ ಕೊಡ್ಬೇಕಣಪ್ಪ, ನಾಳೆ ಇದು ಮಾಡಿಸಿ ಅರ್ಜೆಂಟು, ಇದರ ಬಿದೋಗುತ್ತಿದು. ಹಾಂ, ಇದು ಬಿಳಿ ನೇರಳೆ, ವೈಟ್ ಜಾಮೂನ್ ಅಂತ. ಬಿಳಿ ಹಣ್ಣನ್ನು ಬಾಯಿಗೆ ಹಾಕಿ ಚೆನ್ನಾಗಿ ಆಡಿಸ್ಬಿಟ್ಟು ಉಗಿದು, ಬೀಜ ಉಗಿದು ನೀವು ಏನು ತಿಂದರೂ ಸಿಹಿ ಆಗುತ್ತೆ. ರಾಗಿ, ಕಾಫಿ, ಮಾವು ಎಲ್ಲವೂ ಕೂಡ ಟೆಂಪ್ರೇಚರ್ ಜಾಸ್ತಿ ಆದರೆ ಹೂಗಳನ್ನ ಉದುರಿಸ್ಬಿಡುತ್ತೆ, ಸೆಟ್ ಆಗಲ್ಲ.
ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಹಾಸನ ಜಿಲ್ಲೆ ಆಲೂರು ತಾಲೂಕಿನಲ್ಲಿರುವಂಥ ಹೆಮ್ಮಿಗೆ ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಹೆಮ್ಮಿಗೆ ಅಂತ ಹೇಳಿದರೆ ಮೋನಣ್ಣ ಅಂತ ಫೇಮಸ್ ಪರಿಸರವಾದಿ ಇದ್ದಾರೆ. ಹಾಸನ, ಆಲೂರು, ಸಕಲೇಶ್ಪುರ ಸುತ್ತಮುತ್ತ ಪರಿಸರಕ್ಕೆ ಏನಾದರೂ ಹಾನಿ ಆಗ್ತಾ ಇದೆ, ಪ್ರಾಣಿಗಳಿಗೆ ಏನಾದರೂ ಅವಘಡ ಸಂಭವಿಸ್ತಾ ಇದೆ ಅಂತ ಹೇಳಿದಾಗ ಧ್ವನಿ ಎತ್ತವರೇ ಮೋಹನ್ ಅಂತ. ಅವ್ರ ಹೆಸರು ಮೋಹನ್ ಗೌಡ ಅಂತ. ಇಲ್ಲೆಲ್ಲ ಫೇಮಸ್ ಆಗಿರೋದು ಅವ್ರ ಊರ ಪ್ರಕಾರ ಹೆಮ್ಮಿಗೆ ಮೋನಣ್ಣ ಅಂತ ಹೇಳಿ. ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರ ಮನೆ ನೀವು ನೋಡ್ಬೋದು, ಮಲೆನಾಡು ಭಾಗದಲ್ಲಿ ಬರುತ್ತೆ. ಸುತ್ತ ಕಾಫಿ ತೋಟದಲ್ಲಿ ಅವ್ರ ಮನೆ ಇರೋದು. ಇನ್ನೇನು ಸದ್ಯದಲ್ಲೇ ಅವ್ರ ಮನೆ ತಲುಪ್ತಾ ಇದ್ದೀವಿ. ಒಂದಷ್ಟು ಮಲೆನಾಡು ಭಾಗದಲ್ಲಿ ಅವರು ಅನುಭವಿಸಿದಂಥ, ಅವರು ಕೇಳಿದಂತಹ ಪರಿಸರಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಷ್ಟು ಕತೆಗಳು, ಪ್ರಾಣಿಗಳಿಗೆ ಏನೆಲ್ಲ ಅನಾಹುತ ಆಯಿತು, ಅದ್ರ ಜೊತೆಗೆ ಅವರು ಕೂಡ ಬಿ ಎಸ್ ಸಿ ಮತ್ತು ಎಮ್ ಎಸ್ ಸಿ ಕೂಡ ಅಗ್ರಿಕಲ್ಚರ್ ಅಂತ ಹೇಳಿದರು. ಅವ್ರ ಮನೇಲೂ ಕೂಡ ಸಾಕಷ್ಟು ವೈವಿಧ್ಯಮಯ ಹಣ್ಣಿನ ಗಿಡಗಳು, ಬೇರೆ ಬೇರೆ ಬಗೆ ಬಗೆಯ ಗಿಡಗಳನ್ನ ಬೆಳೆಸಿದ್ದಾರೆ ಅಂತ ಹೇಳಿದರು. ಬನ್ನಿ ಅವ್ರ ಮನೆಗೆ ಹೋಗೋಣ. ಇನ್ನೊಂದು ವಿಶೇಷ ಅಂತ ಹೇಳಿದರೆ, ಹೆಮ್ಮಿಗೆ ಮೋನಣ್ಣ ಅವರ ತಂದೆ ಫಸ್ಟ್ ಟೈಮು ಇಡೀ ಹಾಸನ ಜಿಲ್ಲೆಗೇನೆ ಎಮ್ ಎಸ್ ಸಿಲಿ ಎ ಜಿ ಮಾಡಿದವರು. ಹಾಗಾಗಿ ಮಗನೂ ಕೂಡ ಅದನ್ನೇ ಓದಿದ್ದಾರೆ. ನೋಡೋಣ ಅವ್ರ ಮನೆ ಹೇಗಿದೆ ಅಂತ ಹೇಳಿ. ವಾವ್, ಏನು ಸಖತ್ತಾಗಿದೆ ಮನೆ ಎಲ್ಲ. ಇವಾಗ ಸಂಜೆ ಟೈಮು ನೀರೆಲ್ಲ ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಹೆಮ್ಮಿಗೆ ಬಂದುಬಿಟ್ಟು ನಮ್ಮೂರಿನ ಪಕ್ಕದಲ್ಲೇ ಇರೋ ಊರು. ನಮ್ಮೂರಿನ ಜಸ್ಟ್ ಐದು ಕಿಲೋಮೀಟರ್ ಆಗುತ್ತೆ. ಮಗನ ರಜಕ್ಕೆ ಅಮ್ಮನ ಮನೆಗೆ ಬಿಟ್ಟಂಗೆ ಆಗುತ್ತೆ. ನಾನು ಅಮ್ಮನ ಮನೇಲಿ ಇರ್ಬೋದು, ಅದ್ರಲ್ಲಿ ತವ್ರ ಮನೇಲಿ ಇರ್ಬೋದು. ಅದ್ರ ಜೊತೆಗೆ ಇಲ್ಲಿ ಸುತ್ತಮುತ್ತ ಇರುವಂಥ ನಮ್ಮೂರಿನ ಸಾಧಕರನ್ನ ನಮ್ಮ ಡಿಜಿಟಲ್ ಮಾಧ್ಯಮದ ಮುಖಾಂತರ ಕರ್ನಾಟಕ ಜನತೆಗೆ ಪರಿಚಯ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಟೈಮ್ ಮಾಡ್ಕೊಂಡಿದ್ದೀವಲ್ಲ, ಹಾಗಾಗಿ ಹೆಮ್ಮಿಗೆಗೆ ಬಂದಿದ್ದೆ. ಮೊನ್ನೆ ಅವರು ಸಿಗ್ತೀನಿ ಅಂತ ಹೇಳಿದರೆ ನೋಡ್ಬೋದು ಅವ್ರ ಮನೆ. ಇದು ಮನೆ ಎಲ್ಲ ಬಂಗ್ಲೆ ಬಂಗ್ಲೆ ಥರ ಇದೆ. ಯೂಶ್ವಲಿ ಇಲ್ಲಿ ಎಲ್ಲರ ಮನೇಲೂ ಕೂಡ ಕಾಫಿ ಒಣಗಿಸ್ಲಿಕ್ಕೆ ಈ ರೀತಿ ಮಾಡಿರ್ತಾರೆ. ಮತ್ತು ಅವ್ರ ಮನೆ ಅದು. ಮತ್ತು ಇಲ್ಲೆಲ್ಲ ಕೆಲವೊಂದು ಮಡಗೆಗಳನ್ನ ಮಾಡಿದ್ದಾರೆ, ಹೇಗೆ ಏನು ಅಂತ ಅವ್ರನ್ನೇ ಕೇಳಬೇಕು. ಫುಲ್ಲು ಗ್ರೀನರಿ ಇದೆ ಇವ್ರ ಮನೇಲಿ. ಏನು ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅದೆಲ್ಲವನ್ನು ಮಾಡೋಣ ಬನ್ನಿ. ಬರ್ತಾ ಇದ್ದಾರೆ ಅವರೇ ಮೋನಣ್ಣ ಅಂತ ಹೇಳಿ.
ಬನ್ನಿ.
ಇಷ್ಟು ದಿನ ನಿಮ್ಮನ್ನ ಪೇಪರ್ಗಳಲ್ಲಿ, ಭಾಷಣಗಳಲ್ಲಿ ಅಷ್ಟೇ ನೋಡ್ತಾ ಇದ್ದೆ. ನಮ್ಮ ಊರ್ ಪಕ್ಕ ಆದ್ರೂ ಕೂಡ ಇವಾಗ ಪರಿಚಯ ಮಾಡ್ಕೊಳೋದಕ್ಕಾಗ್ತಾ ಇದೆ.
ಸಂತೋಷ. ಬನ್ನಿ.
ಹೇಗಿದೆ ಲೈಫು ಇವಾಗ?
ಇದೆ ಎಲ್ಲ ಥರ ನಮ್ಮದು ಸಾಮಾಜಿಕ ಕಳಕಳಿ ಅದು ಮಾಡ್ತಾ ಇರ್ತೀವಿ. ಸರ್ವೀಸು, ತೋಟ, ಫಾರ್ಮು ಮತ್ತು ಎನ್ವೈರ್ಮೆಂಟು.
ಓಕೆ, ನೋಡೋಣ ಬನ್ನಿ. ಇ ವಿ ಗಾಡಿ ಇಟ್ಕೊಬಿಟ್ಟಿದ್ದೀರಾ?
ಹ್ಞೂ ಹೌದು, ಇಲ್ಲಿಂದನೇ ನಮ್ಮದು ಶುರು. ಕ ಪರಿಸರ ಪರವಾದ ನಿಲುವು ಇಲ್ಲಿಂದನೇ ತೊಗೊಂಡಿದ್ದೀವಿ. ಅಲ್ಲ, ಫಸ್ಟ್ ಕಾರ್ಬನ್ ಡೈಆಕ್ಸೈಡ್ನ ರೆಡ್ಯೂಸ್ ಮಾಡೋಕ್ಕೆ ಏನೇನು ಮಾಡಬೇಕು ಅದೆಲ್ಲ,
ಓಕೆ.
ಸೋಲಾರ್ ಪ್ಯಾನಲ್ ಹಾಕೊಳ್ಳೋದು, ಇದು ಎಲ್ಲರಿಗೂ ಆಗಲ್ಲ, ಬಟ್ ಯಾರ್ಯಾರಿಗೆ ಅವಕಾಶ ಆಗುತ್ತೆ ಅವರೆಲ್ಲ ಫಸ್ಟ್ ಅದನ್ನು ಮಾಡ್ಬೇಕು. ಸುಮ್ಮನೆ ಕಾರ್ ತಗೋತಾರೆ, ಮನ್ಸಿಗೆ ಬಂದಾಗ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ಪೆಟ್ರೋಲು ಡೀಸೆಲ್ ಕಾರ್ ತಗೋತಾರೆ.
ಹ್ಮ್ ಹ್ಮ್ ಹೌದು.
ಮತ್ತು ಅವ್ರಿಗಿದೆ ಕನ್ಸರ್ನೇ ಇಲ್ಲ ಪರಿಸರದ ಬಗ್ಗೆ.
ಹ್ಮ್ ಹ್ಮ್ ಪರಿಸರದ ಬಗ್ಗೆ. ನಿಮ್ಮ ಹೋರಾಟ ಯಾವಾಗ ಆರಂಭ ಆಗಿದ್ದು ಮೋಹನಣ್ಣ ಅವ್ರದ್ದು?
ನಾನು ಸಣ್ಣದ್ರಿಂದನೂ ಚಿಕ್ಕಂದ್ರಿಂದನೂ ಬರೀ ನಾನು B M S C agriculture ಮಾಡಿದ್ದೀನಿ.
ಏನು ಓದಿರೋದು ಮೋಹನಣ್ಣ ಅವರು? ಓಕೆ. ಓ, ಎಲ್ಲಿ ಮಾಡಿದ್ದು ಅಗ್ರಿಕಲ್ಚರ್ ಎಮ್ ಎಸ್ ಸಿ?
ಹಾಂ, ಹೆಬ್ಬಾಳು.
ಹೆಬ್ಬಾಳಲ್ಲಿ.
ಹ್ಞೂ,
ಓಕೆ, ಅಂದರೆ ಬೆಂಗಳೂರು ಹತ್ರ ಹೆಬ್ಬಾಳಲ್ಲಿ.
ಬೆಂಗಳೂರು ಹೆಬ್ಬಾಳು.
ಅಲ್ಲಿರೋ ಹುಡುಗ ಇಲ್ಲಿ ಹಳ್ಳಿಗೆ ಬಂದಿದ್ದು, ಸ್ವಂತ ಊರಿಗೆ ಬಂದಿದ್ದು ಸ್ಟ್ರೈಟ್.
ಹೌದು, ಸ್ಟ್ರೈಟ್ ಅಂತ ಇಲ್ದವ್ರೆ ನಾನು ಡಿ ಎಫ್ ಒ ಚೀಫ್ ಕನ್ಸರ್ವೇಟರ್ ಆಗಿ ರಿಟೈರ್ ಆಗ್ಬೋದಾಗಿತ್ತು.
ನೋಡಿದ್ರ ಗೌರ್ಮೆಂಟ್ ಆಫೀಸರ್ ಅಪಾರ್ಚುನಿಟಿ.
ನಮ್ಮ ಅಪ್ಪ ಹೇಳಿದ್ರು ಎಲ್ಲೂ ಹೋಗ್ಕೊಡ್ದು ತೋಟ ನೋಡೋಕೆ ಸೀದಾ ಬಂದ್ಬಿಡ್ಬೇಕು, ಇಲ್ಲಿ ನೋಡ್ಕೊಳ್ಳೋರು ಯಾರಿಲ್ಲ ಅಂತ.
ಓ, ತಂದೆಗೆ ವಾಕ್ಯನ ಪರಿಪಾಲನೆ ಮಾಡಿದ್ದು.
ಹೌದು, ನನ್ನ ತಂದೆನೂ ಬಿ ಎಸ್ ಸಿ ಅಗ್ರಿ, ನನ್ನ ಮಗನೂ ಬಿ ಎಸ್ ಸಿ ಅಗ್ರಿ.
ಆಗಿನ ಕಾಲಕ್ಕೆ ತಂದೆಯವರು ಬಿ ಎಸ್ C A G ಮಾಡಿದ್ರ?
ಹೌದು, ಅವರೇ first batch ಫಸ್ಟ್ ಬ್ಯಾಚ್ ಅವರು ಹಾಸನ ಜಿಲ್ಲೆಗೆ
ಓಕೆ, ಅದೇ ಕೇಳಿದೆ, ಹಾಸನ ಜಿಲ್ಲೆಗೇನೆ ಫಸ್ಟ್ ಬ್ಯಾಚ್ ಅಂತ ಹೇಳಿ.
ಫಸ್ಟ್ ಬ್ಯಾಚ್ ಅವರು. ಹೌದು,
ಓಕೆ, ಅಲ್ಲಿ ಅಲ್ಲಿವರೆಗೂ ಓದೋದು ಕಳ್ಸವ್ರ ಮನೇಲಿ? ಇಲ್ಲಿ ಅವಾಗಿನ ಬಸ್ಸಿನ ವ್ಯವಸ್ಥೆ ಎಲ್ಲ?
ಅವಾಗ ಕಷ್ಟ ಕಷ್ಟ ಇತ್ತು. ಫಾ ನಮ್ಮ ಅಜ್ಜ ಭಾಳ ಕಷ್ಟಪಟ್ಟು ಎಲ್ಲ ಇದು ಮಾಡಿ ಹೋರಾಟ ಮಾಡಿ ಸೈಕಲ್ ಹೊಡೆದು ಮತ್ತು ಮೇಸ್ತ್ರಿ ಕೆಲಸ ಮಾಡಿ ಕೂಲಿ ಮಠದ ಮೇಸ್ಟ್ರಾಗಿ ಎಲ್ಲ ಮಾಡಿ ಅವ್ರ ಮೇಲೆ ತಂದರು ಮಕ್ಕಳನ್ನ. ಹ್ಞೂ, ನನಗೆ ತುಂಬ interest ಇತ್ತು.
ಓಕೆ, ನಿಮಗೆ ಇಂಟ್ರೆಸ್ಟ್ ಇತ್ತು B S C A G ಮಾಡಬೇಕು ಮತ್ತೆ?
ಹೌದು, ನಾನು ಸಣ್ಣದಿಂದನೂ ಬಿ ಎಸ್ ಸಿ ಜಿ ಮಾಡಬೇಕು ಅಂತ ಒಂದು ಇದಿಟ್ಕೊಂಡಿದ್ದೆ, ಗುರಿ ಇಟ್ಕೊಂಡಿದ್ದೆ.
ಯಾಕೆ?
ಅದೇನೋ ನಮ್ಮ ತಂದೆದು ಇದೆಲ್ಲ ಚಟುವಟಿಕೆಗಳನ್ನು ನೋಡಿ ಅವ್ರ ಇನ್ಫ್ಲೂಯೆನ್ಸು ಪರಿ ನನ್ನ ಮೇಲೆ ಬೀಳ್ತು. ಅವರು ಬ್ಯಾಂಕ್ ಕನ್ಸಲ್ಟೆಂಟ್ ಆಗಿದ್ದು, ಮತ್ತು ಕಾಫಿ ಬೋರ್ಡ್ನಲ್ಲಿ ಲೈಸನ್ ಆಫೀಸರ್ ಆಗಿದ್ದು, ಆಮೇಲೆ ಅವರು ಹೋ ಇದು ಮಾಡ್ತಾಯಿದ್ದು ಅಂಗಡಿನಲ್ಲಿ ಗೊಬ್ಬರದ ವ್ಯಾಪಾರ, ಅವ್ರ ಟೆಕ್ನಿಕಲ್ ನಾಲೆಡ್ಜು ಇವೆಲ್ಲ ನೋಡ್ತಾ ಇದ್ನಲ್ಲ. ಸೊ ನಾನು ಮಾಡಬೇಕು ಅಂತ ಹೇಳಿ ನನಗದೊಂದು ತುಡಿತ.
ಓಕೆ, ಮನೆ ಯಾವಾಗ ಕಟ್ಟಿದ್ದು?
ಇದು ಫಾದರ್ ಇದ್ದ ಕಾಲದಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತು.
ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ಮನೆ ಈಗ ಸಖತ್ತಾಗಿದೆಯಲ್ಲ. ನಾನು ಇವಾಗೆಲ್ಲ ಒಂದು ಹತ್ತು ವರ್ಷದ ಹಿಂದೆ ಕಟ್ಟಿರೋದಂತ ಹೇಳಿ.
ಹ್ಞೂ, ಸ್ವಲ್ಪ ಆಲ್ಟ್ರೇಷನ್ ಮಾಡಿದ್ದೀವಿ, ಆಲ್ಟ್ರೇಷನ್ನು, ಬಟ್ ಆವತ್ತಿನ ಮನೆಯೇ ಇದು.
ಹಾಂ, ಅಂದರೆ ಎಂಟ್ರೆನ್ಸ್ ಅಲ್ಲಿದೆ, ಮನೆಗೆ ಇಲ್ಲಿದೆ. ಎಷ್ಟು ಎಕರೆಲಿ ಮನೆ ಕಟ್ಟಿದ್ದೀರಾ? ಎರಡು ಮೂರು ಎಕರೆ ಅನ್ಸುತ್ತೆ.
ಇಲ್ಲ ಇಲ್ಲ, ಮನೆ ಕಟ್ಟರೆ ಸ ಕಡಿಮೆ, ಒಂದು ಅರವತ್ತು ನಲ್ವತ್ತು ಅರವತ್ತು ಐವತ್ತರಲ್ಲ. ಜಾಗ ಕಣ ಗಿಣ ಬೇಕಲ್ಲ ಕಾಫಿಗೆ ಒಣಗ್ಸೋಕ್ಕೆ, ಅದಕ್ಕೆ ಕಾಫಿಗೆ ಇದು ಮಾಡೋದಕ್ಕೆ, ಪ್ರೊಸೆಸಿಂಗ್ ಮಾಡೋಕ್ಕೆ ಎಲ್ಲ ಬೇಕಲ್ಲ, ಹಾಗಾಗಿ ಜಾಗ ಇಟ್ಕೊಂಡಿದ್ದೀವಿ.
ಓಕೆ, ಎಷ್ಟು ಅಂದರೆ ಎಷ್ಟು ಎಕರೆ ತೋಟ ಇದೆ ನಿಮ್ಮದು ಕಾಫಿ ತೋಟ?
ನಂದು ತಮ್ಮಂದು ಎಲ್ಲ ಸೇರಿ ನೂರೈವತ್ತು ಎಕರೆ ಇದೆ.
ಕಾಫಿ ಪ್ಲಾಂಟ್ರಪ್ಪ, ದೊಡ್ಡ ಸಾವ್ಕಾರ ಮಂದಿ ಆಗಿದ್ರೆ.
ಹ್ಞೂ, ಸಾವ್ಕಾರಲ್ಲ, ಪ್ಲಾಂಟ್ರ್ ಯಾರೂ ಸಾವ್ಕಾರ ಆಗಲ್ಲ, ಬರೀ ಹೋರಾಟ.
ಹೌದಾ? ಹೋರಾಟನಾ?
ಹ್ಞೂ, ಮತ್ತು ಸಾಲ ತಗೋ, ದುಡ್ಡು ಖಾಲಿ ಆದ ತಕ್ಷಣ ಬ್ಯಾಂಕಿಗೆ ಹೋಗು, ಸಾಲ ತಗೋ, ಮತ್ತೆ ಮಾಡು, ಮುಂದಿನ ಸಾಲ ವರ್ಷ ಸಾಲ ತೀರಿಸು, ಮತ್ತೆ ಸಾಲ ತಗೋ.
ಹಾಂ. ಅಲ್ಲ ಹೆಂಗೇನು,
ಇದು ನಲವತ್ತು ವರ್ಷದಿಂದನೂ ಹಿಂಗೆ ನಡೀತಾನೇ ಇದೆ.
ಅಲ್ಲ ನೂರೈವತ್ತು ನೂರೈವತ್ತು ಎಕರೆ ಹೆಂಗ್ ಮೇಂಟೈನ್ ಮಾಡ್ತಾರೆ? ಕೆಲಸದವರೆಲ್ಲ ಎಲ್ಲಿ ಸಿಗ್ತಾರೆ?
ಸ್ವಲ್ಪ ಕಷ್ಟ, ತುಂಬ ಕಷ್ಟ ಹೋರಾಟ, ಹೆಂಗೆಂಗೋ ಆಗುತ್ತೆ.
ಅಲ್ಲ, ನಮ್ ಬೆಂಗಳೂರವ್ರ ಸಾಫ್ಟ್ವೇರ್ ಇಂಜಿನಿಯರ್ಗಳು ಏನ್ ಅನ್ಕೊಂತಾರೆ ಗೊತ್ತಾ? ದುಡ್ಡಿದ್ರೆ ನಾವು ಒಂದ್ ಕಾಫಿ ಪ್ಲಾಂಟರ್ ಆಗ್ಬಿಡ್ಬೋದು. ಈ ಸೊಬಗನ್ನ ನೋಡಿ ಪರಿಸರ.
ಓ, ಅವರೆಲ್ಲ ಬಂದು ಎರಡು ಎಕರೆ ಮೂರು ಎಕರೆ ತಗೊಳ್ತಾರೆ ಅಷ್ಟೇ. ಅವರು ಸುಮ್ಮನೆ ಅಲ್ಲೇನು ಕಾಫಿ ಗಿಡ ನೋಡೋದಿಲ್ಲ.
ಮರ ಗಿಡ ಹಕ್ಕಿನೆಲ್ಲ ನೋಡ್ಕೊಂಬಿಟ್ಟು ವಾರಕ್ಕೊಂದ್ಸಲ ಬಂದು ಆರಾಮಾಗಿರ್ಬೋದು, ಒಂದು ಮನೆ ಕಟ್ಟಿರ್ಬೋದು ಅನ್ನೋ ಲೆಕ್ಕಾಚಾರದವರು.
ಓಕೆ.
ನಮಗೆ ಹಂಗಲ್ಲ, ಇಲ್ಲೇ ಇದೇ ದುಡಿಮೆ, ಇದೇ ವ್ಯತ್ಯಾಸ ಇದೆ.
ಹೌದು, ಅದಕ್ಕೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಲ್ಲ ಅವರ ಆಲೋಚನೆಗೂ ನಿಮ್ಮ
ಅವ್ರ ಯೋಚನೆಗೂ ನಮ್ಮ ಯೋಚನೆಗೂ ತುಂಬ.
ಅಂದ್ರೆ ಮಲೆನಾಡು ಭಾಗ ತುಂಬಾ ಚೆನ್ನಾಗಿರುತ್ತೆ, ವಾವ್ ಫೀಲ್ ಇರುತ್ತೆ.
ನಮಗೆ ಪರಿಶ್ರಮ ಹಾಕಿ ಇಲ್ಲೇ ಇದು ಮಾಡಿ ನಮ್ಮ ಜೀವನ ಸಾಗಬೇಕು. ಅವ್ರಿಗೆ ಆಗಲ್ಲ, ಬೇರೆ ಕಡೆ ಜೀವನ ಆಗ್ತಾ ಇರುತ್ತೆ, ಇಲ್ಲಿ ಬಂದು ಆರಾಮಾಗಿ ಇರೋದಕ್ಕೆ ಒಂದು ಜಾಗ ಬೇಕು. ಇಲ್ಲಿ ನಾವು ವಾಸ ಇರಲ್ಲ, ನಾವು ಹಾಸನದಲ್ಲೇ ವಾಸ ಇರೋದು.
ಅಂದ್ರೆ ನಿಮ್ಮ
ಬ
ಅಂದ್ರೆ ತಂದೆಯವ್ರ ಕಾಲದಿಂದಲೂ ನೂರೈವತ್ತು ಎಕರೆ ಇದ್ದು ಅಥವಾ ನೀವು ಕೊಂಡ್ಕೊಂಡ್ರ ಎಲ್ಲ ತಂದೆಯವ್ರು?
ಇಲ್ಲ, ನಮ್ಮ ತಂದೆಯವರೇ ಮಾಡಿದ್ದೆಲ್ಲ, ನಾವು ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ.
ನಿಮ್ ಡ್ಯಾಡಿ ಒಂದು ಎಕ್ಸ್ಪೆರಿಮೆಂಟಲ್ ಸೆಂಟರ್
ಎಲ್ಲ ಅವ್ರು ಮಾಡಿದ್ದನ್ನು ಬರೀ ನಿರ್ವಹಣೆ ಮಾಡ್ತಾ ಇದೀವಿ ಹೊರತು ನಮ್ದೇನೂ ಮಾಡೋಕ್ಕಾಗಿಲ್ಲ.
ಹಾ, ಯಾರೋ ಹೇಳ್ತಾ ಇದ್ರು ಊರವರೆಲ್ಲ, ನಿಮ್ಮ ತಂದೆಯವರು ಒಂದು ಎಕ್ಸ್ಪೆರಿಮೆಂಟ್ ಸೆಂಟರ್ ಮಾಡಿದ್ದಾರೆ ಪರಿಸರದ, ಅಂದ್ರೆ ಹೊಸ ಹೊಸ ಗಿಡಗಳನ್ನ ತಳಿಗಳನ್ನ ಬೆಳೆಯೋದು ಅಂತ ಹೇಳಿ. ಮನುಣ್ಣವ್ರ ಮನೇಲೂ ಕೂಡ ವಿಶೇಷವಾದಂಥ ಗಿಡಗಳಿದೆ ಅಂತ ಹೇಳ್ತಾ ಇದ್ರು.
ಹಾಂ, ಇದೆ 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 ಅಲ್ಲಿದೆ ಹಣ್ಣಿನ ಗಿಡಗಳೆಲ್ಲ ಇದೆ.
ಹೋಗ್ ಬರೋಣ ಅಲ್ಲಿಗೆ.
ಹೋಗ್ಬರೋಣ ಬಾ. ನಮ್ಮ ನಾಗರಾಜ್ ಅಂತೇಳಿ ನಮ್ಮ ಡ್ರೈವರ್ ಕಮ್ ಇದು ಇಲ್ಲಿ ಉಸ್ತುವಾರಿ, ಮನೆ ಜವಾಬ್ದಾರಿ, ತೋಟದ ಇದು, ಈ ಹಣ್ಣಿಂದು ಗಿಡದ್ದು ಎಲ್ಲ ಜವಾಬ್ದಾರಿ ತಗೋತಾನೆ.
ಹಾ ನೋಡಿಪ್ಪ, ಡ್ರೈವರ್ ಅಂತ ಹೇಳಿದ್ರೆ ವೈಟ್ ಕಲರ್ ಶರ್ಟ್ ಹಾಕೊಂಡು ಯಾವಾಗ್ಲೂ ಇರ್ತಾರೆ ಅಂತ ಅನ್ಕೊಂಬೇಡಿ, ಪಾಪ ಇವ್ರು ಆಲ್ ಇನ್ ಒನ್ ಎಲ್ಲ ನೋಡ್ತಾ ಇದ್ದಾರೆ.
ಆಲ್ ಇನ್ ಒನ್ ಅವನು, ಅವನು ಆಲ್ ಇನ್ ಒನ್.
ಹಾ, ಫ್ಯಾಮಿಲಿ ಎಲ್ಲ ಎಲ್ಲಿರೋದು?
ನಮ್ದು ಹಾಸನದಲ್ಲಿ. ಹಾಂ,
ಹಾಸನಲ್ಲಿರೋದು. ಹಾಗಾದ್ರೆ ನೀವು ಹೋಗಿ ಬಂದು ಡೈಲಿ ಮಾಡ್ತಾ ಇರ್ತೀರಾ?
ಹೌದೌದು, ಹೋಗಿ ಬಂದು ಮಾಡ್ತಾ ಇರ್ತೀವಿ.
ಓ, ನಾವಿವತ್ತು ಫೋನ್ ಮಾಡಿದ್ಕೆ ಸಿಕ್ಕಿದ್ರಿ.
ಹಾಂ, ಫೋನ್ ಮಾಡಿದ್ದಕ್ಕೆ ಸಿಕ್ಕಿದೆ.
ಓಕೆ.
ಈಗ ಬಂದೆ ನಾನು, ಲೇಟಾಗಿ ಬಂದೆ.
ಹ್ಞೂ ಹ್ಞೂ
ನನ್ನ ತಮ್ಮ ಅಣ್ಣ, ನನ್ನ ತಮ್ಮನ ನಮ್ಮ ಮಕ್ಕಳು ಇಬ್ಬರು ಇದ್ದಾರೆ, ಅವರು ಬರ್ತಾ ಇರ್ತಾರೆ. ಎಲ್ಲ ಇಲ್ಲಿ ಇವರು ಇಲ್ಲಿರೋರು ಮ್ಯಾನೇಜ್ ಮಾಡ್ತಾರೆ.
ಓಕೆ.
ನಾವು
ಒಟ್ಟಾರೆ ಎಷ್ಟು ಜನ ಕೆಲಸ ಮಾಡ್ತಾರೆ ಇಲ್ಲಿ?
ಇದ್ದಾರೆ ಒಂದು ನಲ್ವತ್ತು ಜನ ಐವತ್ತು ಜನ ಮಾಡ್ತಾರೆ. ಇದು ಲವಂಗ ಗಿಡ ನೋಡಿ, ಇದು
ಇಪ್ಪತ್ತು ಎಕರೆ. ಹ್ಞೂ ಓಕೆ. ಲವಂಗ ಮಾರ್ತೀರಾ?
ಮಾರಲ್ಲ, ಮನೆಗಾಗತ್ತೆ, ಹೋಗ್ಬಿಡುತ್ತೆ.
ಹಾಂ, ಬಿಡುತ್ತೆ.
ಓ, ಇದೆಲ್ಲ ಒಂದು ಇಪ್ಪತ್ತು ವರ್ಷ ಆಯ್ತಲ್ವಾ ನಾಗ?
ಎಷ್ಟು ವರ್ಷದ ಗಿಡ ಇದು? ಓ, ಇಪ್ಪತ್ತು ವರ್ಷದ ಗಿಡ.
ಹ್ಞೂ, ಇಪ್ಪತ್ತ್ಮೂರು ವರ್ಷದ ಗಿಡ.
ಓಕೆ, ಪ್ಯೂರ್ ಲವಂಗ.
ಲವಂಗ ಬೆಳೆಯೋದು ಕಷ್ಟ, ಒಂದು ಲೆವೆಲ್ ತನಕ ತರೋದಕ್ಕೆ ಭಾಳ ಕಷ್ಟ, ಬರೋದೇ ಇಲ್ಲ, ಬದುಕೋದೇ ಇಲ್ಲ.
ಹ್ಞೂ. ಯಾಕೆ, ಏನೋ ರೋಗ ಬರುತ್ತಾ?
ಅದು ಎಲ್ಲಿ ರೋಗ ಅಲ್ಲ, ಅದು ಒಂದು ನಮ್ಮ ನಮ್ಮ ಅದೃಷ್ಟ. ಭಾಳ ಜನ ಪ್ರಯತ್ನ ಪಟ್ಟಿದ್ದಾರೆ ಲವಂಗ ಗಿಡ ಬೆಳೆಯೋಕ್ಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಇಲ್ಲಿ ತನಕ ಈ ಹೈಟ್ ಬಂದ್ಬಿಟ್ರೆ ಆಮೇಲೆ ಹೋಗ್ಬಿಡುತ್ತೆ ಮೇಲೆ. ಇಲ್ಲಿ ಚಿಕ್ಕ ಒಂದು ಒಂದಡಿ ಗಿಡದಿಂದ ಮತ್ತೆ ಮೂರಡಿ ನಾಲ್ಕಡಿ ಗಿಡದ ತನಕ ತರೋದು ಭಾಳ ಸಾಹಸ.
ಓಕೆ. ಹಾಂ, ಇವಾಗ ಹಾಗಾದರೆ ಆರಾಮ್ಸೆ ಬಿಡುತ್ತೆ.
ಈಗ ಇನ್ನೂ ಪರವಾಗಿಲ್ಲ, ತೊಂದರೆ ಇಲ್ಲ. ಆದರೂ ನೋಡೋದು ಹುಷಾರಾಗಿ ನೋಡ್ಕೋಬೇಕದು.
ಓಕೆ, ಇದು ನೀವು ನೆಟ್ಟಿದೆ ನಿಮ್ಮ ತಂದೆಯವರ?
ಇಲ್ಲ, ಇದೆಲ್ಲ ನಂದೇ, ಹಾಂ, ಇದೆಲ್ಲ ನಂದೇ ಹವ್ಯಾಸ.
ನಿಮ್ಮದೇ?
ಇದೆಲ್ಲ ಮುಗಿಸಿ ಬಂದಮೇಲೆ ಹೌದು, ಬೋರೆ ಬೋರೆ ಗಿಡ, ಕಾಡು ಬೋರೆ ಗಿಡ, ಇದೊಂದು ಸ್ವಲ್ಪ ವೈಲ್ಡ್ ಇದು, ಲವಂಗ, ಬಸಳೆ ಸೊಪ್ಪು, ಪಾಲ್ಸ ಅಂಥೇಳಿ ತಡಸಲು ಜಾತಿದು ಹಣ್ಣಿನ ಗಿಡ ಇದು.
ಎಮ್ ಎಸ್ ಸಿ ಎಲ್ಲ ಮುಗಿಸಿ ಹೊಸದ್ರಲ್ಲಿ ಬಂದಾಗ ಕ್ರೇಜು. ಓಕೆ
ಅದೊಂದು ಡ್ವಾರ್ಫು ಇದು ಅಡಿಕೆ, ಕುಬ್ಜ ಕುಬ್ಜ ವೆರೈಟಿ ಅದು.
ಓಕೆ.
ಹಾಗೆ ಪ್ರತಿಯೊಂದು ಇದೆ. ಇದೊಂದು ಇದೊಂದು ತಳಿ ಹಲಸು, ಇದನ್ನು ಬೇಕಾದ್ರೆ ಒಳಗೆ ಬಂದು ನೋಡಿ.
ಯಾವ ತಳಿ ಹಲ್ಸು ಅಂದರೆ
ಇದು ಹೆಸರು ನನಗೂ ಗೊತ್ತಾಗಿಲ್ಲ, ಇದು ಎಲ್ಲ ಮಿಸ್ ಮಿಸ್ ಆಗಿಬಿಟ್ಟಿದೆ ಆಗ.
ಎಲ್ಲಿಂದ ತಂದು ಹಾಕಿದ್ದು?
ಇದೆಲ್ಲ ಹೊರಗಡೆಯಿಂದಾನೆ, ಎಲ್ಲ ಬೇರೆ ಬೇರೆ ನರ್ಸರಿಗಳಿಂದಾನೆ.
ವಾವ್, ಏನು ಸಖತ್ತಾಗಿ ಬಿಟ್ಟಿದೆ ಹಲಸಿನ ಹಣ್ಣು.
ಹಾಂ ನೋಡಿ ಅಲ್ಲ,
ಹೆಂಗಿದ್ರು ಹಲಸಿನ ಹಣ್ಣು ಸೀಸನ್ ಅಲ್ಲ, ಏನು ಸೈಜ್ ಬಂದಿದೆ ಅಲ್ಲಿ.
ಹಾಂ ಹೌದು,
ಓಕೆ, ಅಂದರೆ ನಿಮ್ಮ ಮನೆಗೆ ಅಷ್ಟೇ ಎಲ್ಲ?
ಎಲ್ಲವೂ ಮನೆಗೆ, ಯಾವುದೂ ಮಾರಲ್ಲ.
ಏ ಅಲ್ಲಲ್ಲ, ಅದಲ್ಲ, ನೂರೈವತ್ತು ಎಕರೆ ಬೇರೆ, ಕಾಫಿ ಬರೀ ಮಾತ್ರ.
ನೂರೈವತ್ತು ಎಕರೆಲಿ ಬಂದಂತ. ಹಾಂ,
ಇದು ಮನೆ ಹಳತಕ್ಕೆ, ನೆಂಟರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಕೊಡೋದಕ್ಕೆ ಬೆಳೆ ಇದು ಇಟ್ಕೊಂಡಿರೋದಷ್ಟೆ.
ಓಕೆ. ಯಾರು ಬಂದರು ಸೀಸನ್ ವೈಸು ಏನು ಸಿಗುತ್ತೆ?
ಒಂಥರ ಸೀಸನ್ ವೈಸಲ್ಲಿ ಯಾರು ಬಂದಾಗ ಕೊಡೋದು, ಇಲ್ಲ ನೆಂಟರುಗಳಿಗೆ ಮಾಮೂಲಿ ಕೊಡೋದು ಇಲ್ಲಿರೋರಿಗೆ.
ಏಕೆ ಇದು ಯಾವ ಥರ ನಾರ್ಮಲ್ ಅಂತ ಹೇಳಿದ್ರೆ ಬೇರೆ ಥರ ತಳಿ ಅಂತ ಹೇಳಿದ್ರೆ?
ಅಲ್ಲ, ಒಂದೊಂದು ಒಂದೊಂದು ತಳಿ. ಹಲಸಲ್ಲಿ ನೂರಾರು ತಳಿ ಇದೆ, ಸಾವಿರಾರು ತಳಿ ಇದೆ. ಅದ್ರಲ್ಲಿ ಕೆಲವು ತಳಿಗಳು, ವಿಶೇಷ ತಳಿಗಳು ನಮಗಿಲ್ಲಿ ಲಭ್ಯ ಆಗೋದು ಯಾವ್ದು ನೋಡಿ ಅದನ್ನು ಹಾಕ್ತಾ ಇದ್ದೀವಿ ಅಷ್ಟೆ.
ಮತ್ತೆ ಮಾವಿನ ಹಣ್ಣಿನ ಗಿಡ ಬಿಟ್ಟಿದೆ, ಏನೆಲ್ಲ ಮಾವು ಹಾಕಿದ್ದೀರಾ?
ಮಾವಿ ಮಾವಿ ಇದೆ, ಬನ್ನಿ.
ಓ, ಇಂಥ ಹಣ್ಣಿನ ಗಿಡ ಇಲ್ಲ ಅನ್ನಂಗಿಲ್ಲ ಇಲ್ಲಿ, ಎಲ್ಲ ಇದೆ.
ಮಾವಿದೆ, ಹೌದು,
ಓಹೋ, ಎಂಥ ಮಾವಿದು?
ಇದೆ ಇದೆ. ಇದು ಒಂದು ಯಾವುದೋ ಒಂದು ಒಂದು ಜಾತಿದ್ದು ಇದು, ಇದು ಇನ್ನೂ ಗೊತ್ತಾಗಿಲ್ಲ ನನಗೂ. ಇದು ಆಲ್ ಸೀಸನ್ ಇದು ಅಂತ ಮಾಡಿದ್ವಿ.
ಓಕೆ.
ಅದು ಇದು ಮಿಯಾ ಮಿಯಾ ಜಾಕಿ ಅಂಥೇಳಿ, ಇದು ಭಾಳ ಎಕ್ಸ್ಪೆನ್ಸಿವ್ ಪ್ಲ್ಯಾಂಟ್ ಇದು, ಹೊಸದು ಜಪನೀಸ್ ವೆರೈಟಿ, ಎಕ್ಸ್ಪೆ very expensive plant.
ಓಕೆ. ಓಹೋ, expensive plant.
ಅದು ಹಣ್ಣು ಪ್ಲ್ಯಾಂಟಿಗೆ ಒಂದು ಸಾವಿರ ರೂಪಾಯಿ ಆಯಿತು,
ಎಷ್ಟು ಪ್ಲಾಂಟಿಗೆ ಎಷ್ಟಾಯಿತು? ನಾರ್ಮಲ್ ಮಾವಿನ ಗಿಡ ಎಷ್ಟು?
ಅದು ಒಂದು ನೂರು ರೂಪಾಯಿ,
ಓ, ಹತ್ತು ರೂಪಾಯಿ ಹೆಚ್ಚಾಯಿತು.
ಹತ್ತು ಪಟ್ಟು ಹೆಚ್ಚು.
ಓಕೆ.
ಹಾಂ,
ಇದ್ರ ಹಣ್ಣೇನೇ ಟೇಸ್ಟ್ ಮಾಡಿದ್ರಾ ಎಲ್ಲಾದರೂ?
ಇನ್ನೂ ಬಿಟ್ಟಿಲ್ಲ ಇದು. ಬ ಇಲ್ಲ ಇಲ್ಲ ಮಾಡಿಲ್ಲ ಎಲ್ಲೂ.
ಅಲ್ಲ, ಬೇರೆ ಕಡೆ ಎಲ್ಲಾದರೂ?
ಇದು ಹೊಸ ವೆರೈಟಿ ಇತ್ತೀಚೆಗೆ ಬಂದಿದೆ.
ಓಕೆ.
ಇದು ಅಲ್ಲಲ್ಲ ಅಲ್ಲ ಇದು ನಾರ್ತ್
ಓ, ಏನು ಸಕ್ಕದಾಗಿ
ಮಲ್ಗೋಬಾ.
ಅಲ್ಲಲ್ಲ ನಾರ್ತ್ ಇಂಡಿಯನ್ ವೆರೈಟಿ ಇದು.
ಏನು ಸಕ್ಕದಾಗಿ ಬಿಟ್ಟಿದೆ ನೋಡಿ.
ಹೌದು, ತಾಳಿ ನಾನು ಹೇಳ್ತೀನಿ ನಿಮಗೆ. ಈಗ ನೋಡಿ, ಗೂಗಲ್ ನೋಡಬೇಕು, ಎಲ್ಲ ಮನ ಮರ್ತೋಗ್ಬಿಡುತ್ತೆ. ಅದು ಮಲ್ಲಿಕಾ, ಅದು ಮಲ್ಲಿಕಾ.
ಮಲ್ಲಿಕಾ
ಈ ವೆರೈಟಿ ಇನ್ನೂ ಗೊತ್ತಾಗಿಲ್ಲ ನನಗೆ ಯಾವುದು ಅಂತೇಳಿ ನೋಡ್ತಾ ಇದ್ದೀನಿ. ಅದು ಏನು ಅಂತ ಅಷ್ಟು ಚೆನ್ನಾಗಿಲ್ಲ ಟೇಸ್ಟಲ್ಲಿ. ಇದು ಇದು ಒಳ್ಳೆ ಇದು ಮಲ್ಲಿಕಾ. ಇದು ಇದೊಂದು ದೊಡ್ಡ ಗಿಡ ಇತ್ತು, ಸತ್ತೋಯ್ತು. ಇನ್ನೊಂದು ಗಿಡ ಬರ್ತಾ ಇದೆ, ಇನ್ನೂ ಸ್ವಲ್ಪ ಗಿಡ ಹಾಕಿದ್ದೀನಿ. ಇದೆಲ್ಲ ಗಜನಿಂಬೆ.
ಕಾಯಿಗೆಲ್ಲ ನಿಂಬೆಹಣ್ಣು, ನೆಂಟರು ಬಂದರೆ ಜ್ಯೂಸ್ಗೆ ಎಲ್ಲ ನಿಂಬೆಹಣ್ಣು ಇಲ್ಲೇ ಇರುತ್ತಾ?
ಇಲ್ಲ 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 ಅಷ್ಟೊಂದು ಬಿಡಲ್ಲ ಇದು. ಇನ್ನು ಈ ಸರಿ ಯಾಕೋ ತುಂಬ ಕಡಿಮೆ ಆಗ್ಬಿಟ್ಟಿದೆ. ಹೀಟ್ ಜಾಸ್ತಿ ಆದಂಗೆ ಆದಂಗೆ ಇದು ಎಲ್ಲ ಈಲ್ಡು ಎಲ್ಲದರದ್ದು ಕಡಿಮೆ ಆಗ್ತಾಯಿದೆ. ಕ್ಲೈಮೇಟ್ ಚೇಂಜು ದೊಡ್ಡ ಪರಿಣಾಮ ಅಗ್ರಿಕಲ್ಚರ್ ಮೇಲೆ.
ಹ್ಞೂ ಹ್ಞೂ ಬಟರ್ ಫ್ರೂಟ್ ಹಾಕಿದ್ದೀರಾ?
ಹ್ಞೂ, ಬಟರ್ ಫ್ರೂಟ್ ಸುಮಾರು ಹಾಕಿದ್ದೀನಿ.
ಓಕೆ.
ಇದು ಬಸಳೆ ಸೊಪ್ಪು ಇದ್ರದ್ದು.
ಹ್ಞೂ.
ಅಗ್ರಿಕಲ್ಚರ್ಗೆ ಕ್ಲೈಮೇಟು ಒಂದು ಒಳ್ಳೆ ರೋಲ್ ಪ್ಲೇ ಮಾಡುತ್ತಾ?
ಅಯ್ಯೋ, ಭಾಳ ದೊಡ್ಡ ರೋಲ್ ಪ್ಲೇ ಮಾಡುತ್ತೆ, ಭಾಳ ದೊಡ್ಡ.
ಅಂದ್ರೆ ಎಲ್ಲ ಹೇಳ್ತಾರೆ ಮಲೆನಾಡು ಭಾಗದಲ್ಲಿ.
ಇನ್ನು ಮೇಲೆ ಭತ್ತ, ರಾಗಿ, ಕಾಫಿ, ಮಾವು ಎಲ್ಲವೂ ಕೂಡ ಟೆಂಪ್ರೇಚರ್ ಜಾಸ್ತಿ ಆದರೆ ಹೂಗಳನ್ನ ಉದುರಿಸ್ಬಿಡುತ್ತೆ, ಸೆಟ್ ಆಗಲ್ಲ.
ಹ್ಞೂ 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 ಹೌದಾ?
ಸ್ವಲ್ಪ ಸ್ವಲ್ಪ ಪ್ರಮಾ ಈಗ ನೂರು ನೂರು ಹೂವಲ್ಲಿ ಐವತ್ತು ಹೂವು ಮುಂಚೆ ಸೆಟ್ ಆಗ್ತಾಯಿದ್ರೆ, ಈಗ ಇನ್ನು ಇನ್ನು ಮುಂದೆ ಮುಂದೆ ಇಪ್ಪತ್ತೈದು, ಇಪ್ಪತ್ತು, ಹತ್ತು, ಹದಿನೈದು, ಹತ್ತು ಹಿಂಗೆ ಇಳಿ ಇಳಿಮುಖ ಆಗ್ತಾ ಹೋಗುತ್ತಿನ್ನ.
ಎಲ್ಲ ಹೇಳ್ತಾರೆ ಮಲೆನಾಡು ಭಾಗದಲ್ಲಿ ಟೆಂಪ್ರೇಚರ್ ತುಂಬಾ ಕೂಲ್ ಇರುತ್ತೆ, ಎಂಥ ಗಿಡಗಳನ್ನೂ ಬೆಳಿಬಹುದು ಅಂತ.
ಇಲ್ಲ ಇಲ್ಲ, ಸಮ್ಮರಲ್ಲಿ ಸಮ್ಮರಲ್ಲಿ ಎಲ್ಲವೂ ಒಂದೇ ಆಗಿ ಹೋಗಿದೆ ಈಗ. ಇಲ್ಲಿ ಮರ ಗಿಡ ಇರೋದ್ರಿಂದ ಟೆಂಪ್ರೇಚರ್ ಕೂಲ್ ಇದೆ.
ಇದೆಂಥ ಗಿಡ?
ಇದು ಇದು
ಅಳಲೆಕಾಯ?
ಅದು ಹಳೆಕಾಯಿ ಅಲ್ಲ, ಅಲ್ಲ ಇಲ್ಲ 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 ಸೋ ಅಲ್ಲ ಅಲ್ಲ ನಟ್ಟಿದು.
ಅದೇ ಥರ ಇದೆಯಲ್ಲ ಶೇಪ್, ಅದಕ್ಕೆ ಕೇಳಿದೆ. ಫ್ರೂಟ್ಸಾ?
ಇದನ್ನೀಗ ಡ್ರೈ ಫ್ರೂಟ್ ಮಾಡಿ ಫ್ರೈ ಮಾಡಿ ಎಲ್ಲ ಪ್ಯಾಕೆಟ್ ಮಾಡಿ ಮಾರ್ತಾರೆ. ಭಾಳ ಎಕ್ಸ್ಪೆನ್ಸಿವ್ ನಟ್ಟಿದು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಹೇಳ್ತೀನಿ ನಿಮಗೆ ಹೋಗೋದ್ರೊಳಗೆ. ಇದು ಇದನ್ನ ಇಲ್ಲ, ಇದು ಚೈನಾ ಸೀಬೆ. ಇವೆಲ್ಲ ನಾವು
ಚೈನಾದ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ನೋಡ್ತೀವಲ್ಲ ನೋಡಿ, ನಮ್ಮ ಊರಲ್ಲೂ ಇದೆ ಚೈನಾ ಸೀಬೆ ಇದೆ ನೋಡಿ.
ಹಾಂ ಇವರಲ್ಲೂ ಇದೆ. ಇವೆಲ್ಲ ಬಟರ್ ಫ್ರೂಟು, ಅದು ಬಟರ್ ಫ್ರೂಟು.
ಹೆಂಗಿರುತ್ತೆ ಟೇಸ್ಟ್ ಚೈನಾ ಸೀಬೆದು? ಟೇಸ್ಟ್ ಮಾಡಿದ್ದೀರಾ?
ಚ ಒಂಥರ ಹುಳಿ ಮತ್ತು ಸಿಹಿ.
ಓಕೆ.
ಹಾಂ, ಇಲ್ಲ, ಸಣ್ಣ ಸಣ್ಣದು ಇದು ಹಣ್ಣು.
ನಮ್ಮ ಥರ ಬರೀ ಸ್ವೀಟ್ ಇರಲ್ಲ. ಎಷ್ಟು?
ಸುಮ್ಮನೆ ಅದಕ್ಕೆ ಚೈನಾ ಸೀಬೆ ಅಂತ ಒಂದು ಹೆಸರು ಇಟ್ಬಿಟ್ಟಿದ್ದಾರೆ.
ಓಕೆ.
ಚೈನಾದಿಂದ ಬಂತು ಅಥವಾ ಇಲ್ಲೇ ಮಾಡಿದ್ರೋ ಗೊತ್ತಿಲ್ಲ ಇದು ಅಂತೂ ಚೈನಾ ಸೀಬೆ ಅದು.
ಇದು ಬಟರ್ ಫ್ರೂಟು, ಇದು ಒಂದು ವೆರೈಟಿ ಜಾಕ್ ಇದು ಬರ್ತಾ ಇದೆ ಈಗ. ಇದೆಲ್ಲ ಕರಿಬೇವು ಸೊಪ್ಪು, ಇದು ಇದು ಎಲ್ಲ ಇದೆ.
ಮನೆಗೆ ಏನ್ ಬೇಕು ಎಲ್ಲ ಹಾಕೊಂಡಿದ್ದೀರಾ, ಎಲ್ಲ ತರದ ಫ್ರೂಟ್ಸ್.
ಇದು ಇನ್ನೂ ಗೊತ್ತಾಗಿಲ್ಲ, ಇನ್ನೂ ಹೆಸರು ನಂಗೆ ಗೊತ್ತಿತ್ತು ಮತ್ತೆ ಹೋಯ್ತು. ಇಂಥದ್ದು ರಾಂಪಲ ಅಲ್ಲ, ಸಪೋಟ ಥರ ಇದು. ಸಪೋಟ ಬೇರೆ ವೆರೈಟಿ, ಸಪೋಟ ಥರನೇ ಒಂದು ಹಣ್ಣು ಇದು.
ಸಪೋಟ ಪಲ್ಲನ? ಓಕೆ.
ಹ್ಞೂ ಓ ನೋಡಿ ಇಲ್ಲಿ ಇದೇನು ಇವನೇ ಹಿಂಗೆ ಕಪಿನ ಅಥವಾ ಬಗ್ಗಿರೋದಾ?
ಎಲ್ಲ ಬಗ್ಗಿರೋದು.
ಅದು ತೂಕಕ್ಕ?
ತೂಕಕ್ಕೆ ತೂಕ ಜಾಸ್ತಿ ಆಗಿದೆ.
ಓ
ಒಂದೇ ಒಂದೇ ಹಣ್ಣಿನ ತೂಕನಾ?
ಇಲ್ಲ ಇಲ್ಲ, ಒಂದು ಯೋ ಆರು ಏಳು ಇದೆ.
ಇಲ್ಲ, ಪಕ್ಕ ಬಗ್ಗಿತ್ತಲ್ಲ ಅದು.
ಯಾರು ಓ ಇದೊಂದು ಕವೆ ಕವಟೆ ಕೊಡ್ಬೇಕಣಪ್ಪ, ನಾಳೆ ಇದು ಮಾಡಿಸಿ ಅರ್ಜೆಂಟು, ಇದರ ಬಿದೋಗುತ್ತಿದು. ಹಾಂ, ಅವನು ಅವನ ಹತ್ರ ಅಲ್ಲಿ ಕ ಒಂದು ಕೌಕಲೆ ಕಡಿಸಿ ಫುಲ್ ಸಪೋರ್ಟ್ ಕೊಡಬೇಕು.
ಓ
ಇದು ಲೋ ಲೋಕಟ್ ಅಂತ ಹಣ್ಣಿದು.
ಏನ್ ಸರ್?
ಲೋಕಟ್ ಅಂತ ಹೇಳಿ ಬಿಳ್ ಬೆಳ್ಳಿಗೆ ಬರುತ್ತೆ ನೋಡಿ, ಚಿಲ್ಲಿ ಇದು ಲಿಚಿ ಥರ ಬೆಳೆ ಬೆಳೀದು, ಅದು ಹಿಂಗೆ ಹೊಡೆದ್ರೆ ಒಂಥರ ತಿರುಳಿ ಇರುತ್ತಲ್ಲ ಹಣ್ಣು,
ಹಾ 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 ಹಾ
ಹೌದು ಹೌದು ಹೌದು.
ಅದು ಲೋಕಟ್.
ಓಕೆ. ಹಾಂ, ಎಲ್ಲಾನು ಎಲ್ಲೆಲ್ಲಿಂದ ತಂದಿದ್ದು?
ಲೋಕಟ್ ಅದು
ಬರೀ ಕರ್ನಾಟಕನ ಅಥವಾ ಬೇರೆ ಕಡೆ?
ಎಲ್ಲ ನರ್ಸರಿ ಇಲ್ಲ ಈಗ ಕರ್ನಾಟಕದೊಳಗೆ ಎಲ್ಲ ಸಿಗುತ್ತೆ ಈಗ.
ಅಂದ್ರೆ ನೀವು ಹೊರಗಡೆ ಹೋದ್ರೆ ಬೇರೆಯವ್ರು ಏನಾರು ಮನೆಗೆ ಐಟಮ್ಸ್ ಅಂದ್ರೆ ನೀವು ಹೊರಗಡೆ ಹೋದ್ರೆ ಗಿಡ ಹಿಡ್ಕೊಂಡ್ ಬರ್ತೀರಾ?
ಹೌದು ಹೌದು ಹೌದು, ನನಗೆ ಗಿಡ, ನನಗೆ ಬೇರೆ ಎಲ್ಲದಕ್ಕಿಂತ ಗಿಡನೇ ಮುಖ್ಯ. ಇದು ಬಿಳಿ ನೇರಳೆ, ವೈಟ್ ಜಾಮೂನ್ ಅಂತ ಬಿಳಿ ನೇರಳೆ ಹಣ್ಣು.
ಬಿಳಿ ನೇರಳೆ ಹಣ್ಣ?
ಹೌದು, ಅದಿನ್ನೂ ಬಿಟ್ಟಿಲ್ಲ, ಸಣ್ಣ ಚಿಕ್ಕದು ಇದು.
ಓಕೆ.
ಅದು ಜಾಯ್ಕಾಯಿ,
ಓ ಓಕೆ. ಹಾಂ,
ಅದಕ್ಕೆ ಬೇಕಾದ್ರೆ ಕಾಯಿ ಕುಯ್ಕೊಳ್ಳಿ ಅವನ ನೋಡಿ, ಕೆಳಗಡೆ ಬಿದ್ದಿದೆ ಅಲ್ಲ, ಕೆಳಗಡೆ ಬಿದ್ದಿರೋದು. ಅದ್ರೊಳಗೆ ಒಂದು ಇದು ಬರುತ್ತೆ, ತೋರಿಸ್ತಾನೆ. ತಡೆ ಚಾಕು ಕೊಟ್ಟು ಚಾಕು ಕೊಡ್ಲಾ?
ಓ, ಇಲ್ಲೇ ಇಟ್ಕೊಂಡಿರ್ತೀರಾ
ಚಾಕು ನಾನು ಯಾವಾಗಲೂ ಪಾಕೆಟಲ್ಲಿರುತ್ತೆ ಅಲ್ಲ, ಹಣ್ಣು ಕುಯ್ಯೋದಕ್ಕೆ, ಗಿಡ ಆದರೆ ರೆಂಬೆ ಮುರಿಯೋದಕ್ಕೆ
ಹಣ್ಣು ಟೆಸ್ಟ್ ಮಾಡೋಕ್ಕೆ? ಹಾಂ, ಸಾಕಾ ಅಷ್ಟು ಚಿಕ್ಕದು?
ಚೆಕ್ಕ ಇದು ಸಾಕು. ಇನ್ನೇ ಬೇರೆದೆಲ್ಲ ಕಾರಲ್ಲಿರುತ್ತೆ.
ಜಾಯಿಕಾಯಿ ಇಷ್ಟೆಲ್ಲ ಮನೆಗೆ ಬೇಕಾಗುತ್ತಾ ಮನೋಣ?
ಹಾಂ, ಜಾಯ್ಕಾಯಿ ಮಾರ್ತೀನಿ ಸ್ವಲ್ಪ, ಇದು ಯಾರು ತಿನ್ನೋದಲ್ವಲ್ಲ, ಹಾಗಾಗಿ ಇದೊಂದು ಸ್ವಲ್ಪ ಮಾರ್ತೀನಿ. ಇದು ಏನು ಪ್ರಯತ್ನ ಆಗಲ್ಲ ಇವೆಲ್ಲ. ನಾನು ತುಂಬ ಎಪ್ಪತ್ತು ಗಿಡ ಹಾಕಿದ್ದೆ, ಕಡ್ದಾಕ್ಬಿಟ್ಟೆ, ಪ್ರಯತ್ನ ಇಲ್ಲ ಅಂತ ಹೇಳಿ.
ಯಾಕೆ ಜಾಯಿಕಾಯಿಗೆ ಒಳ್ಳೆ ರೇಟ್ ಇದೆಯಲ್ಲ?
ರೇಟ್ ಇದೆ ಅಂತ ಹೇಳಿ ನೋಡಿ. ಇದು ಇದು ಒಳಗಡೆದು, ಇದು ಮೇಲ್ಗಡೆದು ಪತ್ರೆ, ಒಳಗಡೆದು ನಟ್ಟು.
ಓಕೆ, ಜಾಯಿಕಾಯಿಂದ ಏನು ವೇಸ್ಟ್ ಆಗಲ್ಲ ಅಂತ ಹೇಳ್ತಾರಲ್ಲ, ಇದಕ್ಕೂ ರೇಟ್ ಇದೆ.
ತಗೊಳ್ಳಿ, ಇದು ಮೇಲ್ಗಡೆದು ಬಿಡಿಸ್ಬೇಕು, ಅದು ಹಂಗೆ ಹಂಗೆ ಇದು ಮಾಡಿ ಹಾಗೆ ಮೆಲ್ಲಗೆ ತಗೊಂಡು ಹೋಗ್ಬೇಕು.
ಇದು ಮಾತ್ರ ವೇಸ್ಟ್.
ಹಂಗಲ್ಲ ಕೊಡಿ,
ಹ್ಮ್. ಅಲ್ಲ, ಜಾಯಿಕಾಯಿಗೆ ಒಳ್ಳೆ ರೇಟ್ ಇದೆ ಅಂತ ಹೇಳ್ತಾರಲ್ಲ.
ರೇಟೇ ಇದೆ, ಅದ್ರದ್ದು ಶ್ರಮ ಮತ್ತು ಒಣಗಿದ ಮೇಲೆ ತೂಕನೇ ಬರೋದಿಲ್ಲ.
ಹ್ಮ್.
ಹಾಗಾಗಿ ಅದು ಏನು ಅಂತ ಇದಿಲ್ಲ, ಅದಕ್ಕೆ ಕಡ್ದಾಕ್ಬಿಟ್ಟೆ ಬೇಡ ಅಂತ. ಹಾಂ, ಸೊ ಬಿಡುತ್ತೆ, ಸುಮಾರು ಬಿಡುತ್ತೆ.
ಓಕೆ, ಇವಾಗ ಒಂದು ಗಿಡದಲ್ಲೇ ಒಂದು ಅಂದಾಜು ಎಷ್ಟು ಕೆ ಜಿ ಸಿಗುತ್ತೆ? ಹ್ಮ್.
ಏನು ಒಂದು ಗಿಡದಲ್ಲಿ ಒಂದು ಕೆ ಜಿ ಸಿಗ್ಬೇಕಾದ್ರೆ ಹೆಚ್ಚು ಪತ್ರೆ.
ಓ ಅಷ್ಟೇ ಪತ್ರೆ. ಓಕೆ, ಹಂಗಾರೆ ನೀವು ಬಿಡ್ಸ್ ಮಾರಬೇಕು, ಇಡೀದ್ ಮಾಡೋಕ್ಕಾಗಲ್ಲ.
ಇದು ಒಂದು ಸ್ವಲ್ಪ ಜಾಸ್ತಿ ಸಿಗುತ್ತೆ. ಇದು ಬಿಡಿಸ್ಬಿಟ್ಟು ಒಣಗಿಸ್ಬೇಕು.
ಓ, ಇಡೀದ್ ಮಾರಕ್ಕಾಗಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ಇದು ಯಾರು ತೊಗೊಂಡೋಗಲ್ಲ.
ಓಕೆ
ಬಿಡಿಸಿ ಒಣಗಿಸ್ಬೇಕು.
ಓಕೆ, ಅಂದ್ರೆ ಬಿಡ್ಸೋದಕ್ಕೆ ಮಷೀನ್ ಇಲ್ಲ, ಕೈಯಲ್ಲೇ ಬಿಸ್ ಬಿಡಿಸ್ಬೇಕು.
ಇದು ಪತ್ರೆ, ಇದು ತಗೊಳ್ಳಿ, ಕೈಯಲ್ಲೇ ಬಿಡಿಸ್ಬೇಕು, ಮಿಷಿನ್ ಇಲ್ಲ. ಇದು ನಟ್ಟಿದು ಕಪ್ಪಾಗತ್ತೆ.
ಇದಾದ್ಮೇಲೆ ಅದೇ ಬಿಡುತ್ತೆ.
ಓ, ನಾವಿವಾಗ ಎಲೆ ಅಡಿಕೆ ಜೊತೆ ಮಕ್ಕಳಿಗೆಲ್ಲ ಇದನ್ನ ಹ್ಮ್ ಎಲೆ ಅಡಿಕೆ ಜೊತೆ ಎಲ್ಲ ಹಾಕ್ತೀವಲ್ಲ, ಊಟ ಜೀರ್ಣ ಆಗ್ಲಿ ಅಂತ ಮಕ್ಕಳಿಗೆಲ್ಲ ಶೀತ ಕಫ ಎಲ್ಲ ಅದ ಕೊಡ್ತಾರೆ.
ವಾಸನೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ, ವಾಸನೆ ವಾಸನೆ ನೋಡಿ ಗಮ್ಮನತ್ತೆ. ಹಾಂ ಕರೆಕ್ಟ್, ಒಂದೊಂದು ಟೈಮ್ ಎಲ್ಲ ಹಾಂ ಆಗಲೇ ಅಂತ ಮಕ್ಕಳಿಗೆ ಕೊಡ್ತಾರೆ, ತಿಕ್ತಾರೆ ಮಕ್ಕಳಿಗೆ.